Hello friends, welcome back to my YouTube channel. So ನೀವು ನೋಡ್ತಾ ಇದ್ದೀರಾ weonyoutubechannel. ನಾನು ನಿಮ್ಮೆಲ್ಲರ ಪ್ರೀತಿಯ ದಿವ್ಯಾ. ಸೊ ಇವತ್ತು ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತಂದರೆ, ಏನಿದು ಡೆಕೋರೇಟಿವ್ ಐಟಮ್ಸ್ನ ಹಾಕ್ತಾ ಇದ್ದೀರಾ ಅಂತ ಅನ್ಕೋತಾ ಇರ್ಬೋದು. ಎಸ್, ಖಂಡಿತವಾಗ್ಲೂ ಈ ವಿಡಿಯೋ ಯಾರೆಲ್ಲ ತಮ್ಮ ತಮ್ಮ ಮನೆಗಳನ್ನ ಸೂಪರಾಗಿ ಇಟ್ಕೋಬೇಕು, ತುಂಬ ಅಟ್ರಾಕ್ಟಿವಾಗಿ ಕಾಣಬೇಕು, ಮನೆ ಒಂದು ವಾಲ್ ಇದೇ ಥರ ಇರಬೇಕು, ಕಿಚನ್ ಇದೇ ಥರ ಇರಬೇಕು ಅಂತ ಎಲ್ಲ ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರಾ, ಸೊ ಅವ್ರಿಗೋಸ್ಕರ ಈ ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಫೋಟೋಸ್ ನೋಡಿ ಈಗಾಗಲೇ ಗೊತ್ತಾಗಿರ್ಬೋದು, ಎಸ್, ನಾನು ಮಾತಾಡ್ತಿರೋದು ಮಂಡಲ ಆರ್ಟ್ ಬಗ್ಗೆ. ಆ್ಯಂಡ್ ಇದು ಹ್ಯಾಂಡ್ ಪೇಂಟಿಂಗ್ ಆಗಿರುತ್ತೆ. ಸೊ ಇದು ಒಂದು ಹ್ಯಾಂಡ್ ಪೇಂಟಿಂಗ್ ನೀವು ಕಸ್ಟಮೈಸ್ ಕೂಡ ಮಾಡಿಸ್ಬೋದು. ನಿಮಗೆ ನಿಮ್ಗೆ ಯಾರ್ದು ಇಷ್ಟ ಇರುತ್ತೆ ಅವ್ರ ಫೋಟೋಸ್ ಹಾಕಿಸ್ಬೋದು, ದೇವ್ರ ಫೋಟೋಸ್ ಹಾಕಿಸ್ಬೋದು, ಅಥವಾ ತುಂಬ ಪ್ಲೇನಾಗೇ ಇರಬೇಕು ಅಂತ ಅನ್ನೋರು ಪ್ಲೇನಾಗಿ ಕೂಡ ಇದನ್ನು ಮಾಡಿಸ್ಕೋಬೋದು. ಆ್ಯಂಡ್ ಇದನ್ನು ಒನ್ ಆಫ್ my friend ಇದನ್ನು ಮಾಡ್ತಾ ಇದ್ದಾರೆ. ಸೊ ತುಂಬ ಜನ ಸೆಲೆಬ್ರಿಟೀಸ್ ಆಗಿರ್ಬೋದು, ಯಾರೆಲ್ಲ ತಮ್ಮ ತಮ್ಮ ಸ್ವಂತ ಮನೆಗಾಗಿರ್ಬೋದು, ಬಾಡಿಗೆ ಮನೆಗಾಗಿರ್ಬೋದು, ಅವ್ರ ಅವ್ರ ಆಫೀಸ್ಗಳಿಗಾಗಿರ್ಬೋದು, ಎಲ್ಲದಕ್ಕೂ ಸೂಟ್ ಆಗುವಂತಹ ಒಂದು ಫ್ರೇಮ್ಗಳನ್ನ ಇವರು ಮಾಡಿಕೊಡ್ತಾರೆ. ಸೊ ಇದು ಯಾವ ಥರನಪ್ಪ ಅಂತಂದರೆ ಇದನ್ನು ಕಸ್ಟಮೈಸ್ ಕೂಡ ಮಾಡಿಸ್ಬೋದು, ನಾನು ಆಗಲೇ ಹೇಳ್ದಂಗೆ. ಆ್ಯಂಡ್ ಇದು M D F wooden board ಮೇಲೆ ಇದನ್ನು ಆಕ್ರಾಲಿಕ್ ಪೇಂಟ್ ಯೂಸ್ ಮಾಡಿ ಇದನ್ನು ಪೇಂಟ್ ಮಾಡಿರ್ತಾರೆ. ಆ್ಯಂಡ್ ಇದು ವಾರ್ನಿಷ್ ಕೂಡ ಕೋಟೆಡ್ ಇರುತ್ತೆ. ಆ್ಯಂಡ್ ಕ್ಲೀನ್ ಮಾಡೋದಕ್ಕೂ ತುಂಬ ಈಸಿ ಇರುತ್ತೆ, ವಾಟರ್ ಪ್ರೂಫ್ ಇರುತ್ತೆ ಇದು. ಆ್ಯಂಡ್ ತುಂಬ ಯುನೀಕಾಗಿ, ತುಂಬ ಡಿಸೈನ್ ಆಗಿ, ತುಂಬ ಎಲಿಗೆಂಟಾಗಿ ಕಾಣುವಂಥ ಫ್ರೇಮ್ ಅಂತ ನನಗೆ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಇದ್ರ ಬಗ್ಗೆ ನಾನು ಒಂದು ವೀಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಇದನ್ನು ಯಾರು ಮಾಡ್ತಾರೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ್ಯಂಡ್ ಅವ್ರ ಇನ್ಸ್ಟಾ ಪೇಜ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಸೊ ಯಾರಿಗೆಲ್ಲ ಈ ಒಂದು ಮಂಡಲ ಆರ್ಟ್ ಇಷ್ಟ ಇದೆ, ಇಂಟ್ರೆಸ್ಟ್ ಇದೆ, ಸೊ ನೀವು ಅವ್ರ ಪೇಜ್ನ ಚೆಕ್ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ವೀಡಿಯೋಸ್ ಮಾತ್ರ, ಫೋಟೋಸ್ ಮಾತ್ರ ಹಾಕಿದ್ದೀನಿ. ಅವರ ಪೇಜಲ್ಲಿ ತುಂಬ ಬೇಕಾದಷ್ಟು ಸುಮಾರಷ್ಟು ಡಿಸೈನ್ ವೆರೈಟಿ ಇರುವಂತಹ ಮಂಡಲ ಆರ್ಟ್ಗಳಿದೆ. ನೀವು ಯಾವುದನ್ನು ಬೇಕು ಚೂಸ್ ಮಾಡಿ ಅವರಿಗೆ ಟೂ ವೀಕ್ ಬಿಫೋರ್ ನೀವು ಹೇಳಿದ್ರೆ ಅವರು ಹೋಮ್ ಡೆಲಿವರಿನ ಕೊಡ್ತಾರೆ. ಸೊ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಕಮೆಂಟ್ ಮಾಡ್ಬೋದು, ಅಥವಾ ನಾನು ಅವ್ರದ್ದು ಪೇಜ್ ಮೆನ್ಷನ್ ಮಾಡಿರ್ತೀನಿ, ಅದನ್ನು ಹೋಗಿ ಬೇಕಾದ್ರೆ ನೀವು ಚೆಕ್ ಮಾಡ್ಬೋದು. ಸೊ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ, ಯಾಕಂದರೆ ನಾನು ಮುಂದೆ ಅಪ್ಲೋಡ್ ಮಾಡುವಂಥ ವೀಡಿಯೋದು ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.